ನಮಸ್ಕಾರ ವೀಕ್ಷಕರೇ. ಮೇಡಮ್, ಈಗ ನೀವು ಮುಳ್ಕಟಮ್ಮ ತಾಯಿ ಬಗ್ಗೆ ಲಾಸ್ಟ್ ವಿಡಿಯೋದಲ್ಲಿ ಮಾತಾಡಿದ್ರಿ. ಮೇಯ್ನ್ ನೀವು ರೇಖಿಗೆ ಸಂಬಂಧಪಟ್ಟಂತೆಯೇ ಸಾಕಷ್ಟು ವಿಚಾರಗಳನ್ನ ತಿಳಿಸಿರೋದು, ಅದರಲ್ಲೇ ಕೆಲಸ ಮಾಡ್ತಾಯಿದ್ದೀರ. ಈಗ reki ಅನುಭವದಲ್ಲಿ ಕೆಲವೊಂದಷ್ಟು ಫಾಸ್ಟ್ ಲೈಫ್ಗೆ ಹೋಗುವಂಥದ್ದು, ಇಲ್ಲ ಯಾವುದೋ ಬಾಲ್ಯದಲ್ಲಿ ಏನೋ ಒಂದು ಕೆಲವೊಂದು ಘಟನೆಗಳಾಗಿದ್ದರೆ ಅದನ್ನು ನೋಡ್ಕೊಳ್ಳೋ ಅಂಥದ್ದು, ರಿವರ್ಸು ನಮ್ಮ ಲೈಫ್ನ ನಾವು ರಿವರ್ಸ್ ಹೋಗಿ ನೋಡಿಕೊಂಡು ವಾಪಸ್ ಬಂದು ಮತ್ತು ಅಲ್ಲೇನೋ ಮಿಸ್ಟೇಕ್ ಇರೋದನ್ನು ಈಗ ಸರಿ ಮಾಡ್ಕೊಳ್ಳೋವಂಥದ್ದು.
ಹೌದು,
ಸೊ ಇದು ಒಂದು ರೀತಿ ಚೆನ್ನಾಗಿದೆ.
ನೀವು ಹೇಳ್ತಿರೋದು ರಾಜಕ್ರಿಯಾ reki.
ಹಾಂ, ಇದಕ್ಕೆ ಮತ್ತು ನೀವು ಮಾಡೋ ರೇಖಿಗೆ, ಸೊ ನೀವು ಇದೇ ಥರನ?
ಹೌದು, ನಾನು reki master, ರಾಜಕ್ರಿಯಾ ಹಾಗೂ ಏಂಜಲ್ಸ್ ಅಂಡ್ ದೇವಸ್ ಥೆರಪಿ.
ಸೊ ಹಾಂ ಹ್ಞೂ ಹ್ಞೂ
ಈ ರಾಜಕ್ರಿಯಾ reki ಬಗ್ಗೆ ನೀವೀಗ ಹೇಳ್ತಿರೋದು.
ಹ್ಞೂ ಹ್ಞೂ
ರಾಜಕ್ರಿಯಾ ರೇಖಿಯಲ್ಲಿ ರಿಗ್ರೆಷನ್ ಥೆರಪಿ ಅಂತ ಇರುತ್ತೆ.
ಓಕೆ.
ಆ ರಿಗ್ರೆಷನ್ ಥೆರಪಿಯಲ್ಲೇನೆ ಕೂಡ ನೀವು ಈಗ ಹೇಳಿದ್ರಲ್ಲ, ಬಾಲ್ಯದಿರ್ಬೋದು ಅಥವಾ ತಾಯಿಯ ಭ್ರೂಣದಲ್ಲಿದ್ದಾಗಲೇ ಇದ್ದಂತಹ ಕರ್ಮಗಳನ್ನು ಕೂಡ ನಿವಾರಣೆ ಮಾಡೋದು, ಖಂಡಿತವಾಗ್ಲೂ ಅದನ್ನು ಕೂಡ ನಿವಾರಣೆಯನ್ನು ಮಾಡ್ಕೊಳ್ಳೋವಂಥದ್ದು ಇದು ರಿಗ್ರೆಷನ್ ಥೆರಪಿ ಅಂತ.
ಹ್ಞೂ ಹ್ಞೂ ಇನ್ನು ಜನ್ಮ ತಾಳಕ್ಕೂ ಮೊದಲು. ಓಕೆ. ಹ್ಞೂ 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 ಹ್ಞೂ
ಆದರೆ ಇಲ್ಲಿ ರಾಜಕ್ರಿಯಾ reki ದೀಕ್ಷೆಯನ್ನು ಪಡೆದರೆ ಮಾತ್ರ ನಿಮಗೆ ರಿಗ್ರೆಷನ್ ಥೆರಪಿಯನ್ನು ನಾವು ಮಾಡೋಕ್ಕೆ ಸಾಧ್ಯ, ಇಲ್ಲ ಅಂತ ಅಂದರೆ ಮಾಡೋಕ್ಕೆ ಸಾಧ್ಯ ಇಲ್ಲ ಅದು.
ಹ್ಞೂ ಸೊ ಇದರಲ್ಲಿ ನನಗೆ ಒಂದು ಮೇಯ್ನ್ ಪ್ರಶ್ನೆ, ನಾವು ಈಗಿನ ಜನ್ಮದಲ್ಲಿ ಆಲ್ರೆಡಿ ಒಂದು ಮೂವತ್ತು ನಲ್ವತ್ತು ವರ್ಷ ಏಜ್ ಆಗೋಯಿತು. ಸೊ ಇವಾಗ ನಮಗೆ ಅನುಭವಕ್ಕೆ ನಿಮ್ಮಂಥವ್ರು ತಿಳಿಸಿದಾಗ ಯಾವುದೋ ಒಂದು ಲಾಸ್ಟ್ ಲೈಫ್ದು ಇಲ್ಲ ಸಣ್ಣ ಏಜಲ್ಲೋ ಇಲ್ಲ ಯಾವುದೋ ಒಂದು ಇಲ್ಲಿನ ತೊಂದರೆ ನಿಮ್ಮದು ಅಂದಾಗ ನಮಗೀಗ ಅದು ಏನಕ್ಕೆ ಅಲ್ಲಿಂದ ಇಲ್ಲಿವರೆಗೂ ಕ್ಯಾರಿ ಮಾಡಿ ಈಗ ಸಮಸ್ಯೆ ಕೊಡ್ತಾ ಇರುತ್ತೆ.
ಹೌದು, ಕರ್ಮಗಳು ಸರ್.
ಹ್ಞೂ
ಯಾಕೆಂದರೆ ನಾನು ಹೇಳೋದು, ನಮ್ಮ ಕರ್ಮಗಳು ನಮ್ಮನ್ನು ಹಿಂಬಾಲಿಸ್ತಿರುತ್ತೆ. ಅದೇ ಎಷ್ಟೇ ಜನ್ಮ ಆದರೂ ಪರವಾಗಿಲ್ಲ, ನಾನೇ ಜನ್ಮದಲ್ಲಿ ಸಾಲ ಮಾಡಿದೆ, ಕಷ್ಟಪಟ್ಟೆ, ಎಲ್ಲ ಮಾಡಿದೆ, ಅಯ್ಯೋ ನನಗೆ ಬದುಕೋಕ್ಕಾಗ್ತಿಲ್ಲ ಅಂತ ನಾನು ಇಪ್ಪತ್ತೈದು ಮೂವತ್ತು ವರ್ಷಕ್ಕೆ ನಾನು ಏನೋ ಸೂಸೈಡ್ ಮಾಡಿಕೊಂಡು ಏನೋ ಮಾಡ್ಕೊಂಡು ಸತ್ತೋದ್ರೆ ಆ ಕರ್ಮನ ಮತ್ತೆ ಮುಂದಿನ ಜನ್ಮಕ್ಕೆ ನೀನು ತೊಗೊಂಡೋಗ್ಬೇಕು.
ಹ್ಞೂ ಅಂದರೆ ಅದು ಇಲ್ಲಿ ಮುಗ್ದಿಲ್ಲ ಅಂದರೆ ಕ್ಯಾರಿ ಆಗ್ತದೆ ನೆಕ್ಸ್ಟ್ ಲೈಫಲ್ಲಿ ಮಾಡೋ.
ಏ ಎಲ್ಲ ಇಲ್ಲ ಇಲ್ಲ ಇಲ್ಲ, ಪ್ರತಿ ಜನ್ಮದಲ್ಲೂ ನಿಮಗೆ ಆ ಕರ್ಮ ಹಿಂಬಾಲಿಸುತ್ತೆ.
ಓಕೆ, ಯಾವ ಥರ ಅದನ್ನು ನೀವು ಅದನ್ನು ರಿಮೂವ್ ಮಾಡೋ ಒಂದು ಪ್ರೋಸೆಸ್ ನಿಮ್ಮಲ್ಲಿ?
ಹಾಗಾಗಿ ಪ್ರೋಸೆಸ್ ಅಂತ ಅಂದರೆ ನಮ್ಮ ಏಳು ಚಕ್ರಗಳಲ್ಲೇ ಆ ಕರ್ಮಗಳು ಬ್ಲಾಕ್ ಆಗಿರೋವಂಥದ್ದು.
ಹ್ಞೂ
ಆ ಏಳು ಚಕ್ರಗಳನ್ನ ನಾವು ಆ್ಯಕ್ಟಿವೇಶನ್ ಮಾಡಿಕೊಂಡು, ನಾವು ತಲೆಯಲ್ಲಿ ಸದುದ್ದೇಶಗಳನ್ನ ಇಟ್ಕೊಂಡು, ಧ್ಯಾನ ಯೋಗವನ್ನು ಮಾಡಿಕೊಂಡು ಜೀವನನ ಒಂದು ಒಳ್ಳೆಯ ರೀತಿಯಲ್ಲಿ ತಗೊಂಡೋದಾಗ ಆ ದಾನದಲ್ಲಿ, ಧರ್ಮದಲ್ಲಿ ನಾವು ಮಾಡುವಂಥ ಸಾಧನೆಯಲ್ಲಿ ನಾವು ಕರ್ಮವನ್ನು ಕಳ್ಕೊತೀವಿ,
ಹ್ಞೂ ಹ್ಞೂ ಓಕೆ, ನಮ್ಮದು ಅದು ಲೈಫ್ ಟೈಮ್ ಅದನ್ನು ನಾವು ಅಳ ಅಳವಡಿಸ್ಕೋಬೇಕಾಗುತ್ತೆ.
ಚೇಂಜ್ ಮಾಡ್ಕೋತೀವಿ. ಹೌದು ಹೌದು,
ಓಕೆ, ಧ್ಯಾನ ಮಾಡಬೇಕು, ಇಲ್ಲ ಬೇರೆ ಒಂದು ಮಾರ್ಗನ ನಾವು ಫಾಲೋ ಮಾಡಲೇಬೇಕು.
ಖಂಡಿತವಾಗ್ಲು.
ಬೈ ಚಾನ್ಸ್ ಮಿಡ್ಲಲ್ಲಿ ಒಂದು ಸ್ವಲ್ಪ ದಿವಸ ಆಯಿತು, ನಮ್ಮದೆಲ್ಲ ಸರಿ ಹೋಯ್ತು, ಈಗ ಏನೋ ಚೆನ್ನಾಗಿ ನಡೀತಾ ಇದೆ, ಇವಾಗ ಅವೆಲ್ಲ ಪ್ರೋಸೆಸ್ ನಾನು ಇನ್ನು ಮಾಡೋದಿಲ್ಲ ಅಂದರೆ?
ಹ್ಞೂ ಹ್ಞೂ ಬಿಟ್ಟರೆ ಆಯಿತು. ಈಗ ಪ್ರತಿದಿನ ನೀವೇನು ಸಣ್ಣ ಪುಟ್ಟ ಸುಳ್ಳು ಹೇಳ್ದಂಗೆ ಜೀವನ ಮಾಡೋಕ್ಕಾಗುತ್ತಾ? ಅನಿವಾರ್ಯತೆಗೆ
ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ,
ಏನೋ ಒಂದು ತಪ್ಪು ಮಾಡ್ದಂಗೆ ಜೀವನ ಮಾಡೋಕ್ಕಾಗುತ್ತಾ? ಒಂದು ಇರುವೆನಾದರೂ ಸಾಯಿಸ್ಬೇಕು, ಒಂದು ಸೊಳ್ಳೆ ಆದರೂ ಸಾಯಿಸ್ಬೇಕು ತಾನೆ, ನಡೆದೇ ನಡೆಯುತ್ತಾನೆ.
ಆಗುತ್ತೆ, ಏನೋ ಒಂದು ತಪ್ಪು ನಡೆಯುತ್ತೆ. ಹ್ಞೂ
ಹಾಗೆ ಪ್ರತಿದಿನದ ನಿಮ್ಮ ಸಾಧನೆ ಇದ್ದಾಗಲೇ ನಿಮ್ಮ ಕರ್ಮಗಳು ಒಂದು ಬ್ಯಾಲೆನ್ಸಿಗೆ ಬರುತ್ತೆ.
ಹ್ಞೂ ಓಕೆ.
ಇಲ್ಲ ನಾವು ಈಗ ಆಯಿತು ನಮ್ಮ ಕಷ್ಟ ಎಲ್ಲ ತೀರ್ತು, ನಾವು ಸಾಧನೆ ಧ್ಯಾನವನ್ನು ಬಿಡ್ತೀವಿ, ರೇಖೆಯನ್ನು ಬಿಡ್ತೀವಿ ಅಂತಂದರೆ ನೀವು ಮತ್ತೆ ಕರ್ಮಗಳನ್ನ ಕ್ಯಾರಿ ಮಾಡ್ಕೊಂಡು ಹೋಗ್ತೀರ.
ಹ್ಞೂ ಹ್ಞೂ ಕೆಲವ್ರಿಗೆ ಕುತೂಹಲ, ನಮ್ಮ ವೀಕ್ಷಕರಲ್ಲಿ ಸಾಕಷ್ಟು ಜನ, ಸರ್ ನಾನು ಹಿಂದಿನ ಜನ್ಮದಲ್ಲಿ ಏನಾಗಿದ್ನೆ ಕೇಳು, ನಾನು ನೋಡಬೇಕು, ಯಾಕಂದರೆ ತುಂಬ ಆಸಕ್ತಿ ಎಲ್ಲರಿಗೂ.
ಖಂಡಿತವಾಗ್ಲು
ಈಗೇನೋ ನಾವು ಹಿಂಗೆ ಆಗ್ಬಿಟ್ಟಿದ್ದೀವಿ, ಬಟ್ ನಮ್ಮ ಹಿಂದಿನ ಜನ್ಮ ಹೆಂಗಿತ್ತು, ನಾನೇನು ಮನುಷ್ಯನಾಗಿದ್ನೋ ಇಲ್ಲ ಬೇರೆ ಇನ್ನೇನಾಗಿದ್ನೋ, ಈ ಒಂದು ಆಸಕ್ತಿ ಇರುತ್ತೆ.
ಹೌದು, ಖಂಡಿತವಾಗ್ಲು
ಸೊ ಇದನ್ನು ನೀವು ಹಿಂದಿನ ಜನ್ಮಕ್ಕೆ ಕಳ್ಸ್ಕೊಡೋಕ್ಕೆ ಸಾಧ್ಯನಾ? ಇದನ್ನು ಮಾಡ್ತಾ ಇದ್ದೀರಾ?
ಖಂಡಿತವಾಗ್ಲು ಖಂಡಿತ ಮಾಡ್ಬೋದು. ರಾಜಕ್ರಿಯ reki ದೀಕ್ಷೆಯನ್ನು ಯಾರು ತಗೊಂಡಿರ್ತಾರೆ ಅವ್ರಿಗೆ ಪ್ರತಿರೂಪ ಪ್ರಯಾಣವನ್ನು ಮಾಡಿಸ್ತೀವಿ. ಅದು ಅಂದರೆ ಪ್ರಕೃತಿಯ ಶಕ್ತಿಯನ್ನು ಒಂದು ಸ್ವೀಕರಿಸೋದು. ಅದಾದ ನಂತರದಲ್ಲಿ ರಿಗ್ರೆಷನ್ ಥೆರಪಿ ಅಂತ ಬರುತ್ತೆ.
ಹ್ಞೂ
ಆ ಧ್ಯಾನದಲ್ಲಿ ನೀವು ಹೋದ ಜನ್ಮದಲ್ಲಿ ಏನಾಗಿದ್ರಿ, ಏನು ಮಾಡ್ತಿದ್ರಿ, ಯಾವ ಕರ್ಮನ ನೀವು ಕ್ಯಾರಿ ಮಾಡಿದ್ರಿ, ಈಗ ಯಾಕೆ ಈ ಥರ ಸಮಸ್ಯೆ ಬಂದಿದೆ ಅನ್ನೋದನ್ನು ನಾವು ನೋಡಬಹುದು,
ಹ್ಞೂ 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 ಸೊ ನೋಡಿ, ಮತ್ತು ಅದರದಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಸರಿ ಮಾಡ್ಕೊಂಡು ಹೋಗ್ಬೋದು.
ಸರಿ ಮಾಡ್ಕೊಬೋದು ಖಂಡಿತವಾಗ್ಲು.
ಓಕೆ. ಸೊ last life ನಾವು ಎಷ್ಟು ಲೈಫ್ವರೆಗೂ ಹಿಂಗೆ ಹಿಂದೆ ಹೋಗ್ಬೋದು ಮೇಡಮ್?
ಸರ್ ಅದು ನೋಡಬೇಕು ಅವರ ಒಂದು ಕೆಪಾಸಿಟಿ. ನಾವು ಧ್ಯಾನಕ್ಕೆ ಕೂರಿಸಿದಾಗ ಅವರ ಒಂದು ಕೆಪಾಸಿಟಿಲಿ ಅವರು ಇದು ಮಾಡ್ತಾರೆ.
ಹ್ಞೂ ಹ್ಞೂ
ಇನ್ನೊಂದು ಕರ್ಮ, ಈ ಜನ್ಮಗಳೆಲ್ಲ ಹೇಳ್ತಾರೆ ಮನುಷ್ಯ ಜನ್ಮ ಮನುಷ್ಯ ಜನ್ಮನೇ, ಬೇರೆ ಜನ್ಮ ಪಡೆಯಲ್ಲ ಅಂತ.
ಹ್ಞೂ ಹ್ಞೂ
ನಾವಂತೀವಿ ಯಾರಿಗಾದ್ರೂ ತುಂಬ ಕೆಟ್ಟದ್ದು ಮಾಡೋರಿಗೆ ಮುಂದಿನ ಜನ್ಮ ಇವ್ನು ನಾಯಾಗೆ ಹುಟ್ತಾನೆ, ಎಷ್ಟು ಕರ್ಮ ಮಾಡ್ತಿದ್ದಾನೆ ಅಂತ. ಮತ್ತು ಯಾಕೆ ನಮ್ಗೆ ಅದು ಭಾಷೆ ಬರುತ್ತೆ, ಮಾತು ಬರುತ್ತೆ,
ಸೊ ನಾವು ಆಡು ಭಾಷೆಯಲ್ಲಿ ಮಾತಾಡ್ಬಿಡ್ತೀವಿ.
ಮಾತಾಡ್ತೀವಿ. ಆದರೆ ಅದು ರಿಯಾಲಿಟಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಕರ್ಮಗಳೇ ಇಲ್ಲ, ದೇವರೇ ಇಲ್ಲ, ಏನೂ ಇಲ್ಲ ಅಂದ್ರೆ ಮನುಷ್ಯನ ಹಿಡಿಯೋಕ್ಕಾಗ್ತಿತ್ತ ಸರ್ ನಾವು
ಹ್ಞೂ ಸೊ ಕರ್ಮಗಳು ಇನ್ನೂ ಹೆಚ್ಚಾಗಿ ಮಾಡೋರು.
ಅಲ್ವಾ?
ಹೌದು. ಸೊ ಅದು ಎಫೆಕ್ಟ್ ಆಗುತ್ತೆ ಅನ್ನೋ ಭಯ ಇರುತ್ತೆ.
ಕರ್ಮ ಇಲ್ಲ, ದೇವರಿಲ್ಲ, ದಂಡ ಇಲ್ಲ, ಶಿಕ್ಷೆ ಇಲ್ಲ, ಶಿಸ್ತಿಲ್ಲ ಅಂದಾಗ ಮನುಷ್ಯ ಎಷ್ಟು ಒಂಥರ ವಿಕೃತ ಮನಸ್ಸು ಅಲ್ವಾ, ಕ್ರೂರಿ ಆಗ್ತಿದ್ದ, ಮೃಗಗಳಿಗಿಂತ ಹೆಚ್ಚಿನ.
ಹ್ಞೂ ಹ್ಞೂ ವಲ್ಗರಾಗಿ ಇರ್ತಾರೆ. ಹೌದು, ಪಕ್ಕ ಕುರುಯ ಕುರಿ.
ಹಾಗಾಗಿ ಹಿಂದೂ ಧರ್ಮ, ಸನಾತನ ಧರ್ಮದಲ್ಲಿ ಇದೇನು ದೇವರು, ದೈವ, ಜ್ಯೋತಿಷ್ಯ ಇವೆಲ್ಲ ಏನಿದಾವೆ, ಇವೆಲ್ಲ ಒಂಥರ ನಮಗೆ ಶಿಸ್ತು ಶಿಕ್ಷೆ ಅಲ್ವಾ?
ಹ್ಞೂ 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 ಹೌದು.
ಹ್ಞೂ
ಸೊ ಇದು ಫಾಸ್ಟ್ ಲೈಫ್ ಆಯಿತು ಮೇಡಮ್.
ಹ್ಞೂ
ನೀವು ಅಂದರೆ ಯಾವ ಏಜು ಸೂಕ್ತ ಈ ಥರ ಒಂದು ಟ್ರಾನ್ಸಿಗೆ ಕರ್ಸ್ ಕಳಿಸ್ಬೇಕಾದ್ರೆ, ಇಲ್ಲ ಫಾಸ್ಟ್ ಲೈಫಿಗೆ ನಾವು ಹೋಗ್ಬೇಕಾದ್ರೆ?
ಅದು ಸರ್ ಒಂದು ನೀವು ಏಜ್ ಅಂತ ಬಂದಾಗ ನಾನು ಒಂದು ಮಾತು ಹೇಳ್ತೀನಿ. ಕೆಲವಷ್ಟು ವೀಡಿಯೋಗಳನ್ನ ನಾನು ನೋಡ್ತಾ ಇದ್ದೀನಿ.
ಹ್ಞೂ
ರೇಖೆಯ ದೀಕ್ಷೆಯ ತಗೊಳ್ಳೋಕ್ಕೆ ವಯಸ್ಸಿನ ಇತಿ ಮಿತಿ ಇರುತ್ತೆ, ಅದನ್ನು ಮಿತಿ ಮೀರಿ ಮಾಡ್ತಾ ಇದ್ದಾರೆ.
ಹ್ಞೂ ಓಕೆ. ಹ್ಞೂ
ಒಬ್ಬರು ಗುರುಗಳು ನಮಗೆ ದೀಕ್ಷೆ ಕೊಟ್ಟು ಈವರೆಗೂ ನಮ್ಮನ್ನು ತಂದಿದ್ದಾರೆ ಅಂದರೆ ನಾವು ಗುರುಗಳ ಮಾರ್ಗದರ್ಶನದಲ್ಲೇ ಹೋಗಬೇಕು.
ಹ್ಞೂ
ಗುರು ಏನು ಕಲಿಸಿರ್ತಾರೆ ವಿದ್ಯೆ, ಆ ವಿದ್ಯೆಯಲ್ಲೇ ನಾವು ಇದು ಮಾಡಬೇಕು. ಅದನ್ನು ಬಿಟ್ಟು ನಮಗೆ ಮೀರಿ ನಾವು ಬುದ್ಧ ಮತ್ತು ಇನ್ನೊಂದು ಮತ್ತೊಂದು ನಮಗೆಲ್ಲ ಜ್ಞಾನ ಇದೆ ಅಂತ ನಾನು ತಿಳಿದಂಗೆ ಮಾಡೋಕ್ಕೋದ್ರೆ ಅಲ್ಲಿ ಯಾರೋ ಬೇರೆಯವರ ಜೀವನದಲ್ಲಿ ಆಟ ಆಡ್ದಂಗೆ ಆಗುತ್ತೆ.
ಹ್ಞೂ
ನಾವು
ಓಕೆ.
ಅಂದರೆ ಅದಕ್ಕೆ ಒಂದು ಲಿಮಿಟ್ ಇರಬೇಕು.
ಅರ್ಥ ಆಯ್ತಾ? ವಯಸ್ಸಿನ ಮಿತಿ ಇರುತ್ತೆ.
ಓಕೆ.
ರೇಖೆಯ ದೀಕ್ಷೆ ತಗೋತೀರಾ ಅಂದರೆ ಹದಿನೆಂಟು ಮೇಲ್ಪಟ್ಟೆ ನೀವು ದೀಕ್ಷೆಯನ್ನು ತಗೋಬೇಕು. ಇದನ್ನು ತಪ್ಪು ಮಾಡ್ತಿದ್ದೀರಾ.
ಹ್ಞೂ
ಮಕ್ಕಳಿಗೆ ದೀಕ್ಷೆ ಕೊಡಿಸಿದ್ದೇ ಆದರೆ ಮಕ್ಕಳಿಗೆ ತಲೆ ಕೆಡುವಂಥ ಪ್ರಾಬ್ಲಮ್ ಇರುತ್ತೆ, ಸಮಸ್ಯೆ ಇರುತ್ತೆ, ತಲೆ ಕೆಡುತ್ತೆ, ಮೆಂಟಲಿ ಪ್ರಾಬ್ಲಮ್ ಆಗುತ್ತೆ, ಮುಂದಿನ ಜೀವನದಲ್ಲಿ ಸಮಸ್ಯೆನ ಎದುರಿಸ್ಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಹದಿನೆಂಟು ವರ್ಷದವರೆಗೂ ಮಕ್ಕಳು ಬೆಳವಣಿಗೆಯ ಹಂತದಲ್ಲಿರ್ತಾರೆ. ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ ರೇಖೆಯ ಗುರುಗಳು ಅಲ್ವಾ?
ಹ್ಞೂ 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 ಓಕೆ.
ಯಾಕೆಂದರೆ reki ದೀಕ್ಷೆ ಕೊಡುವಾಗ ನಾವು ಕೆಲವೊಂದು ದೊಡ್ಡ ದೊಡ್ಡ ಸಿಂಬಲ್ಗಳನ್ನ ಯೂಸ್ ಮಾಡ್ತೀವಲ್ವಾ, ಮಕ್ಕಳಿಗೆ ಅದು ತುಂಬ ಪ್ರಭಾವ ಬೀರುತ್ತೆ. ನೀವು ಗುರುಗಳ ಮಾರ್ಗದರ್ಶನದಲ್ಲಿ ನಡಿಬೇಕು. ಪ್ರತಿಯೊಬ್ಬರಿಗೂ ಹೇಳ್ತೀನಿ ನಾನು, ಯಾರು ತಪ್ಪು ಮಾಡ್ತಾರೋ ಅವ್ರಿಗೆ ಹೇಳ್ತೀನಿ.
ಹ್ಞೂ ಹ್ಞೂ ಓಕೆ.
ಅದಾದ ನಂತರದಲ್ಲಿ ಅರವತ್ತು ವರ್ಷದ ವಯಸ್ಸಿನ ಒಳಗಡೆ ತಗೋಬೇಕು ರೇಖೆಯ ದೀಕ್ಷೆಯನ್ನು.
ಹ್ಞೂ ತುಂಬ ಏಜ್ ಆದರೂ ಬೇಡ.
ಯಾಕೆಂದರೆ ಬೇಡ ಸರ್, ಅವ್ರಿಗೆ ಅಂಥ ಕೆಪಾಸಿಟಿ ಇರೋದಿಲ್ಲ, ಸರಿನಾ?
ಹ್ಞೂ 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 ಹ್ಞೂ
ವಯಸ್ಸಿನ ಮಿತಿ ಇರುತ್ತೆ ಇದಕ್ಕೆ.
ಓಕೆ.
ನೋಡಿ ನೀವು ದೀಕ್ಷೆಯನ್ನು ತಗೊಳ್ಳಿ. ಈಗ ಆಲ್ರೆಡಿ ತೊಗೊಂಬಿಟ್ಟಿದ್ದೀವಿ, ಏನು ಮಾಡೋದು ಅಂದ್ರೆ ಅದಕ್ಕೆ ನೀವು ಯಾರ ಹತ್ರ ತೊಗೊಂಡಿರ್ತೀರ ಅವ್ರ ಹತ್ರನೇ ನೀವು ಪರಿಹಾರವನ್ನು ಕೇಳ್ಕೊಳ್ಳಿ.
ಸೊ ಇದಿಷ್ಟು last life ಆಯಿತು. ಮತ್ತು ಇಂದಿನ ನಮ್ಮ ಬಾಲ್ಯದಲ್ಲಿ ಬರೋ ಸಮಸ್ಯೆಗಳನ್ನ ಅಪ್ ಟು ಇಲ್ಲಿವರೆಗೂ ಕ್ಯಾರಿ ಮಾಡಿ ಅದನ್ನು ಪರಿಹಾರಕ್ಕೆ ಮಾರ್ಗಗಳಾಯಿತು. ಇನ್ನು ನೆಕ್ಸ್ಟು ಈ ರೇಕಿನಲ್ಲಿ ನಾವು ಫ್ಯೂಚರ್ಗೆ ಈಗ ಮುಂದೆ ನೀವು ಈಗ ನಮ್ಮ ಒಬ್ಬ ವ್ಯಕ್ತಿ ಯಾರೋ ಬಂದಿದ್ದಾರೆ ಅಂದರೆ ಅವ್ರದ್ದು ಲೈಫ್ ಏನೋ ಇಲ್ಲಿವರೆಗೂ ಏನಾಗಿದೆ ಅದನ್ನು ಹೇಳ್ಬಿಡ್ತೀವಿ, ಯಾವುದೋ ಒಂದು ಈ ಟೈಮ್ನಲ್ಲಿ ಇಂಥದ್ದಾಗಿತ್ತು ಇನ್ಸಿಡೆಂಟ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ನಾವು ಅದನ್ನು ಫ್ಯೂಚರ್ ನೀವು ಮುಂದೆ ಇನ್ನೊಂದು ಹತ್ತು ವರ್ಷದಿಂದನೋ ಹತ್ತು ವರ್ಷದಲ್ಲನೋ ಇಲ್ಲ ಇನ್ನು ಮುಂದೆ ನೀವು ಫ್ಯೂಚರಲ್ಲಿ ಈ ಥರದ್ದೊಂದೇನೋ ಒಂದಾಗುತ್ತೆ ನಿಮಗೆ, ಇಲ್ಲ ಈ ಥರದ್ದು ಆಗ್ತೀರಾ ನೀವು, ಅವ್ರ ಫ್ಯೂಚರ್ನ ಹೇಳ್ಬೋದಾ? ಹೇಳೋ ಶಕ್ತಿ ಇರುತ್ತಾ ಇದರಲ್ಲಿ?
ರೇಖಿಯಲ್ಲಿ ಸರ್ ಅದಕ್ಕೆ ಕೆಲವಷ್ಟು ಸಾಧನೆಯನ್ನು ಬೇಕಾಗುತ್ತೆ. ನಾವು ಹೇಗೆ ಸಾಧನೆ ಮಾಡ್ತೀವಿ ಹಾಗೆ ನಮ್ಮ ಆಜ್ಞಾಚಕ್ರ, ಇಲ್ಲಿರುವಂಥ ಆಜ್ಞಾಚಕ್ರ ಅದು ಮನುಷ್ಯನ ಮೂರನೇ ಕಣ್ಣು ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಆಜ್ಞಾಚಕ್ರ ಓಪನ್ ಆಯಿತು ಅಂತಂದರೆ ಯಾವುದೇ ಮನುಷ್ಯ ಇರಲಿ ಎದುರಿಗೆ ಬಂದಾಗ ಅವರ ಸಮಸ್ಯೆಗಳು ನಮಗೆ ಅರಿವಿಗೆ ಬರುತ್ತೆ, ಆಯಿತಾ?
ಹ್ಞೂ ಹ್ಞೂ ಹ್ಞೂ
ಅದ್ರ ಮುಖಾಂತರದಲ್ಲಿ ಅವರ ಸಮಸ್ಯೆಗಳನ್ನ ನಾವು ಕಂಡುಹಿಡಿಬೋದು.
ಓಕೆ.
ನೀವು ಹಿಂದಿನ ಎಪಿಸೋಡ್ನಲ್ಲಿ ಕೇಳಿದ್ರಿ ಒಂದು ದೇವರ ವಿಚಾರದಲ್ಲಿ.
ಹ್ಞೂ ಹ್ಞೂ
ಆ ವಿಚಾರದಲ್ಲಿ ಬಂದಾಗ ನಮ್ಮ ಸಹಸ್ರ ಚಕ್ರ ಯಾವಾಗ ಬ್ಲಾಕ್ ಆಗುತ್ತೆ ಆ ಅಂಥ ಸಂದರ್ಭದಲ್ಲಿ ದೇವ್ರಿಗೂ ನಮಗೂ ಕನೆಕ್ಟಿವಿಟಿ ಇರೋದಿಲ್ಲ, ತಪ್ಪೋಗುತ್ತೆ, ಹಿಂಗಿರುತ್ತೆ.
ಹ್ಞೂ ತಪ್ಪೋಗುತ್ತೆ. ಹ್ಞೂ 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 ಹ್ಞೂ
ಅದಕ್ಕೆ ನೋಡಿಕೊಂಡು ನಾವು ಯಾವ ಸಮಸ್ಯೆ ಏನು ಅನ್ನೋದನ್ನು ನೋಡ್ತೀವಿ.
ಹ್ಞೂ
ನಾವು ನೋಡಿ ಯಾವ ಚಕ್ರಗಳು ಬ್ಲಾಕ್ ಆಗಿದ್ದಾವೆ ಅಂತ ನೋಡ್ತೀವಿ. ಅದಕ್ಕೆ ತಕ್ಕಂಗೆ ಅವ್ರಿಗೆ ದೀಕ್ಷೆಯನ್ನು ಕೊಡಬೇಕಾ ಅಥವಾ ಹೀಲಿಂಗ್ನ ಮಾಡಬೇಕಾ, ಈ ರೀತಿಯಲ್ಲಿ ನೋಡ್ತೀವಿ.
ಹ್ಞೂ
ಕೆಲವಷ್ಟು ಜನಕ್ಕೆ ಡಿಸ್ಟೆನ್ಸ್ ಹೀಲಿಂಗ್ ಅನ್ನೋ ಒಂದು ಇದೇ ಗೊತ್ತಿಲ್ಲ, ವಿಷಯನೇ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ನೀವು ಹೆಂಗೆ ಮಾಡ್ತೀರಾ ಡಿಸ್ಟೆನ್ಸ್ ಹೀಲಿಂಗು, ನೀವು ನಮಗೆ ಮೋಸ ಮಾಡ್ತೀರಾ, ನೀವು ಅಲ್ಲಿ ಕೂತ್ಕೊಂಡು ಇಲ್ಲಿ ಹೆಂಗೆ ಮಾಡ್ತೀರಾ ಅಂತ ಕೇಳೋರಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಇದಕ್ಕೆ ನಮ್ಮ ಗುರುಗಳು ಏನು ನಮಗೆ ಕಲಿಸಿರ್ತಾರಲ್ಲ ವಿದ್ಯೆಯಲ್ಲಿ ಸಿಂಬಲ್ಗಳನ್ನ ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ
ಆ ಸಿಂಬಲ್ ಮೂಲಕ ನಾವು ಯಾವುದೇ ದೇಶದಲ್ಲಿ ಅದೆಷ್ಟೇ ದೂರ ಇದ್ದರೂ ಡಿಸ್ಟೆನ್ಸ್ ಹೀಲಿಂಗ್ ಮೂಲಕ ನಿಮ್ಮ ಸಮಸ್ಯೆನ ಬಗೆಹರಿಸುವಂಥ ಶಕ್ತಿ ರೇಖೆಗೆ ಇರುತ್ತೆ.
ಸೊ ಏನು ಏನು ಬೇಕಾಗುತ್ತೆ ಮೇಡಮ್ ಈಗ ಡಿಸ್ಟೆನ್ಸ್ ಹೀಲಿಂಗ್ ಮಾಡಬೇಕಾದ್ರೆ ಅವ್ರದ್ದು ಏನಾದರೂ ಫೋಟೋ ಬೇಕಾ?
ಫೋಟೋ ಬೇಕಾಗುತ್ತೆ, ಅಡ್ರೆಸ್ ಬೇಕಾಗುತ್ತೆ, ಲೊಕೇಶನ್ ಬೇಕಾಗುತ್ತೆ.
ಅವ್ರು ಎಲ್ಲಿರ್ತಾರೋ ಅವ್ರ ಲೊಕೇಶನ್ ಬೇಕು, ಹ್ಞೂ ಹ್ಞೂ ಹ್ಞೂ.
ದೀಕ್ಷೆಯನ್ನು ಕೂಡ ನಾವು ಡಿಸ್ಟೆನ್ಸಲ್ಲಿ ಕೊಡ್ಬೋದು, ಸರಿನಾ?
ಓಕೆ. ಈಗ ಈಗ ಫೋಟೋ ಬಂದು ಪ್ರೆಸೆಂಟ್ದು ಇರ್ಬೋದಾ, ಇಲ್ಲ ತುಂಬ ಹಳೆ ಫೋಟೋ ಇದ್ದರೂ ಆಗುತ್ತಾ?
ಹೌದು, ಪ್ರೆಸೆಂಟ್ ಫೋಟೋ ಕೊಟ್ಟರೆ ತುಂಬ ಒಳ್ಳೆಯದು. ನಡೆಯುತ್ತೆ, ಯಾವ ಫೋಟೋ ಇದ್ರೂ ನಡೆಯುತ್ತೆ. ಬಟ್ ಇಮ್ಯಾಜಿನೇಷನ್ಗೆ ಬರಬೇಕು. ನಾವು ಯಾವ ವ್ಯಕ್ತಿಗೆ ನಾವು ದೀಕ್ಷೆಯನ್ನು ಕೊಡ್ತಿದ್ದೀವಿ ಅಥವಾ ಯಾವ ವ್ಯಕ್ತಿಗೆ ನಾವು ಹೀಲಿಂಗ್ನ ಮಾಡ್ತಿದ್ದೀವಿ ಅನ್ನೋದು ನಮ್ಮ ಕಲ್ಪನೆಗೆ ಬರಬೇಕಷ್ಟೆ.
ಹ್ಞೂ
ಇದರ ಶಕ್ತಿಯ, ಇದರ ಒಂದು ಅನುಭವ ಆ ದೀಕ್ಷೆ ಪಡೆದವ್ರಿಗೆ ಮತ್ತು ಈ ಹೀಲಿಂಗ್ನ ಪಡಿತಿರ್ತಾರಲ್ಲ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಸರ್.
ಹ್ಞೂ. ಅವ್ರಿಗೆ ಆ ಫೀಲಿಂಗ್ ಆಗುತ್ತಾ?
ಖಂಡಿತವಾಗ್ಲು ಸೆನ್ಸ್ ಆಗುತ್ತೆ, ಖಂಡಿತವಾಗ್ಲು
ನಾವು ಎಲ್ಲೋ ದೂರದಲ್ಲಿ ಈಗ ನಿಮಗೆ ನೋಡಿ ಈ ಥರದ್ದೊಂದೇನೋ ಒಂದು ಅಂತ ಅವ್ರಿಗೆ ಅನುಭವ ಹೇಳಿದಾಗ ಅವ್ರಿಗೆ ಸ್ವತಃ ಅವ್ರ ದೇಹದಲ್ಲಿ ಹಾಂ ಈ ಥರದ್ದೇನೋ ಒಂದು ನನಗೆ ಚೇಂಜಸ್ ಆಗ್ತಾಯಿದೆ, ಅವ್ರು ಮಾತಾಡ್ತಾರೆ ಈ ಥರ ಆ ಅನುಭವ ಆಗುತ್ತೆ.
ಖಂಡಿತವಾಗ್ಲು. ಹೌದು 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 ಆಗುತ್ತೆ ಸರ್. ಈಗ ಹೇಗಾಗಿದೆ ಅಂದರೆ ಪ್ರತಿಯೊಬ್ಬರು ದೊಡ್ಡ ದೊಡ್ಡ ವ್ಯಕ್ತಿಗಳು ರೇಖೆಯ ದೀಕ್ಷೆಯನ್ನು ತಗೋತಿದ್ದಾರೆ.
ಸೂಪರ್. ಹ್ಞೂ
ಯಾಕೆಂದರೆ ಅವರ ಪ್ರೊಟೆಕ್ಷನ್ಗಾಗಿ.
ಹ್ಞೂ ಹ್ಞೂ ಹ್ಞೂ
ಫಿಲಮ್ ಇಂಡಸ್ಟ್ರಿ ಇರ್ಬೋದು, ಪೊಲಿಟಿಷಿಯನ್ಸ್ ಇರ್ಬೋದು, ತುಂಬ ತುಂಬ ದೊಡ್ಡ ಹುದ್ದೆಯಲ್ಲಿ ಇರುವಂತಹ ಅಧಿಕಾರಿಗಳಿರ್ಬೋದು, ಎಲ್ಲರೂ ಕೂಡ ದೀಕ್ಷೆಯನ್ನು ಪಡಿ ನಾನೇ ಕೈಯಾರ ಕೊಡ್ತಿದ್ದೀನಿ ಈಗ ದೀಕ್ಷೆಯನ್ನು.
ಹ್ಞೂ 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 ಹ್ಞೂ. ಸೊ ಈಗ ದೀಕ್ಷೆ ಬಂದು ನೀವು ಕೊಟ್ಟು ಆಯಿತು, ಒಂದು ಸರಿ ಕೊಟ್ಬಿಟ್ಟಿರ್ತೀರಿ, ಅದಾದಮೇಲೆ ಅವರು ಅದನ್ನು ರೆಗ್ಯುಲರಾಗಿ ಯಾವ ಸಮಯಗಳಲ್ಲಿ ಅದನ್ನು ಮಾಡ್ಕೋಬೇಕಾಗುತ್ತೆ, ಯಾವುದು ಶ್ರೇಷ್ಠವಾದ ಸಮಯ, ಮತ್ತು ನಿಮ್ಮ ಸಂಪರ್ಕ, ಅವ್ರದ್ದು ನಿಮ್ಮದು ಸಂಪರ್ಕ ಕಂಟಿನ್ಯೂ ಆಗೇ ಇರಬೇಕಾ, ಇಲ್ಲ ಇದು ಕಟ್ಟಾಗಿ ಅವ್ರು ಕಂಟಿನ್ಯೂ ಹೋಗ್ಬೋದಾ ಹೇಗೆ?
ಹ್ಞೂ ಪ್ರಾಕ್ಟೀಸ್ನ ಮಾಡ್ತಾರೆ ಅವರ ಸಮಯ. ಹೌದು, ಕಂಟಿನ್ಯೂ ಆಗೇ ಇರುತ್ತೆ, ಏನಿಲ್ಲ. ಏನು ಗೊತ್ತಾ, ನೀವೇ ಹೋಗೋಂಥ ದಾರಿ ಈಗ ನಾವು ಕಲಿಸ್ಬಿಟ್ಟಿರ್ತೀವಿ, ನೀವೇ ಹೋಗಿ ಅಂದರೆ ನೀವು ಅಡ್ಡಾದಿಡ್ಡಿ ದಾರೀಲಿ ಹೋಗ್ಬಿಡ್ತೀರ.
ಹ್ಞೂ ಹ್ಞೂ ಹ್ಞೂ.
ನಾವು ಬಿಡಲ್ಲ, ಗುರುಗಳ ಮಾರ್ಗದರ್ಶನದಲ್ಲೇ ನೀವು ಹೋಗಬೇಕು, ಒಂದು ಗುರಿಯನ್ನು ತಲುಪಬೇಕು.
ಓಕೆ. ಹ್ಞೂ ಹ್ಞೂ
ಹಾಗಾಗಿ ನಾವು ರೇಖೆಯ ದೀಕ್ಷೆ ಕೊಟ್ಟಾದಮೇಲೆ ಕ್ಲಾಸಸ್ಗಳಿರುತ್ತೆ, ಕ್ಲಾಸಸ್ಗಳನ್ನ ನೀವು ಅಟೆಂಡ್ ಮಾಡಬೇಕಾಗತ್ತೆ. ಒಂದು ಗ್ರೂಪ್ನ ಇದು ಮಾಡ್ಕೊಂಡಿರ್ತೀವಿ, ಆ ಗ್ರೂಪ್ಗೆ ಆ್ಯಡ್ ಮಾಡ್ತೀವಿ.
ಹ್ಞೂ
ನಿಮ್ಮ ಸಮಸ್ಯೆಗಳನ್ನ ನೀವು ಹೇಳ್ತಿರ್ತೀರ, ನಿಮ್ಮ ಪ್ರಾಕ್ಟೀಸ್ ಬಗ್ಗೆ ನೀವೇನಾದರೂ ಡೌಟ್ಸ್ ಇದ್ದರೆ ಕೇಳ್ತಿರ್ತೀರ, ನಾವು ಆ ಡೌಟ್ಸ್ನ ಕ್ಲಿಯರ್ ಮಾಡ್ತಿರ್ತೀವಿ, ಪ್ರಾಕ್ಟೀಸ್ನ ಮಾಡಿಸ್ತಿರ್ತೀವಿ.
ಹ್ಞೂ
ಕಂಟಿನ್ಯೂ ನೀವು ನಮ್ಮ ಜೊತೆ ಟಚಲ್ಲಿರ್ತೀರ.
ಹ್ಞೂ
ಏನು ಸಮಸ್ಯೆ ಇದೆ ಏನು ಕೇಳ್ಕೊತಿರ್ತೀರಾ, ಪ್ರಾಕ್ಟೀಸ್ ಮಾಡ್ತಿರ್ತೀರಾ, ಧ್ಯಾನದ ಬಗ್ಗೆ ತಿಳ್ಕೊತಿರ್ತೀರಾ.
ಹ್ಞೂ.
ಸೊ ಲೈಫ್ ಲಾಂಗ್ ನೀವು ನಮ್ಮ ಜೊತೆ ಇರ್ತೀರ ಸ್ಟೂಡೆಂಟ್ಸ್.
ಸೊ ಇದು ಒಂದು ಸರಿ ಕನೆಕ್ಟ್ ಆಯಿತು ಅಂದಾಗ ಇದು ಪರ್ಮನೆಂಟು.
ಪರ್ಮನೆಂಟು. ನಿಮಗೆ ಇಷ್ಟ ಇಲ್ಲ ಅಥವಾ ನಮ್ಮ ಕ್ಲಾಸಸ್ ಇಷ್ಟ ಇಲ್ಲ ಅನ್ನೋಂಥ ಮನಸ್ಥಿತಿ ಇರೋರು ಸ್ಕಿಪ್ ಮಾಡ್ಕೋಬೋದು.
ಹ್ಞೂ
ಆ ಥರ ಯಾರು ನನ್ನ ವಿದ್ಯಾರ್ಥಿಗಳು ಯಾರೂ ಆ ರೀತಿಯಲ್ಲಿಲ್ಲ. ನನ್ನ ಒಂದು ಮಾರ್ಗದರ್ಶನದಲ್ಲೇ ಅವ್ರು ಹೋಗ್ತಾ ಇರುವಂಥದ್ದು. ಎಂಥ ಒಂದು ಸಮಸ್ಯೆ ಇದ್ದರೂ ಅದನ್ನು ನಾನು ಎದುರಿಸ್ತೀನಿ ಅನ್ನೋ ಒಂದು ಹಠಾಚಲಕ್ಕೆ ಬಂದು ಎಂಥ ಕಷ್ಟದಲ್ಲಿರ್ತಾರೆ, ಬಂದಿಲ್ಲಿ ದೀಕ್ಷೆ ತಗೊಂಡಾದ್ಮೇಲೆ ಧ್ಯಾನವನ್ನು ಮಾಡಾದ್ಮೇಲೆ ಹೇಳ್ತಾರೆ, ಇಲ್ಲ ಮೇಡಮ್ ನಾನು ಎದುರಿಸ್ತೀನಿ, ನನಗೆ reki ಶಕ್ತಿ ಇದೆ, ನಾನು ಒಳ್ಳೇದಾಗುತ್ತೆ ಅನ್ನೋ ಒಂದು ನಂಬಿಕೆ ನನಗಿದೆ ಅಂತಾರೆ.
ಹ್ಞೂ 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 ಹ್ಞೂ.
ಈಗ ಕ್ಲಾಸಸ್ ಮಾಡ್ತಿರ್ತೀರ, ಅಫರ್ಮೇಷನ್ಸ್ ಕ್ಲಾಸಸ್, ಮ್ಯಾನಿಫೆಸ್ಟೇಷನ್ ಕ್ಲಾಸಸ್, ಅವು ಇವು ಎಲ್ಲವೂ ಮೂಲ ರೇಖಿನೇ ಅಲ್ವಾ?
ಹೌದು. ಹ್ಞೂ
reki ಅಂತಂದ್ರೇನು? Universal energy.
ಹ್ಞೂ
ನಾವು ಅಫರ್ಮೇಷನ್ಸು ಮ್ಯಾನಿಫೆಸ್ಟೇಷನ್ ಯಾವುದರಿಂದ ಮಾಡ್ತೀವಿ? ಯೂನಿವರ್ಸಲ್ ಎನರ್ಜಿಯಿಂದನೇ ಅಲ್ವಾ?
ಹ್ಞೂ ಹ್ಞೂ ಓಕೆ, ಈಗ ಓಕೆ, ಇದೊಂದು ಎನರ್ಜಿ ಸಂಬಂಧಪಟ್ಟಂತೆ ಒಂದು ವಿಚಾರ ಹೋಗ್ತಾ ಇದೆ. ಇದು ಒಂದು ಸರಿ ನಮ್ಮ ದೇಹಕ್ಕೆ ನಾವು ಒಂದು ಅಕ್ಸೆಪ್ಟ್ ಆಯ್ತು ಅಂದಾಗ ಇದಕ್ಕೆ ಪರ್ಮನೆಂಟಾಗಿ ನಾವು ಇದನ್ನು ಕ್ಯಾರಿ ಮಾಡಬೇಕು.
ಪರ್ಮನೆಂಟಾಗಿ, ಹೌದು, ಸಾಯೋವರೆಗೂ ಇರುತ್ತೆ.
ಸೊ ಅದರಿಂದ ಪಾಸಿಟಿವ್ ಆಗಿ ನಾವು ಒಂದು ಥಿಂಕ್ ಆಗ್ಬೋದು, ನಾವು ಹೋಗೋ ಕೆಲಸಗಳಲ್ಲಾಗ್ಬೋದು, ಒಂದು ಎನರ್ಜಿ ನಮ್ಮ ಜೊತೆಯಲ್ಲಿ ಇರುತ್ತೆ, ನಾವು ಹೋಗೋ ಕೆಲಸಗಳಲ್ಲಿ ಸಕ್ಸಸ್ ಅಂತ ನಾವು ನೋಡ್ಬೋದು.
ಹೌದು, ಖಂಡಿತ, ಹೌದು, ಹೌದು, ಹೌದು.
ಸೊ ಇವಾಗ ನಮಗೆ ರೆಗ್ಯುಲರ್ಗೆ ನಾವು ನೋಡೋ ಒಂದು reki ಈ ಒಂದು ವಿಚಾರಗಳಲ್ಲಿ ಫೈನಲ್ ನಮಗೆ ಏನೆಲ್ಲ ಒಂದು ಫೈನಲ್ ಬೆನಿಫಿಟ್ಸು reki ಮಾಡೋದ್ರಿಂದ, ಓಕೆ ಇಷ್ಟು ವಿಚಾರಗಳು, ಇಷ್ಟು ಒಂದು ಸಪೋರ್ಟ್ ನಮ್ಗೆ ಆಗ್ಬೋದು, ಇಲ್ಲ ಇಷ್ಟೊಂದು ಪ್ರೊಟೆಕ್ಷನ್ ನಮಗೆ ಸಿಗುತ್ತೆ, ಏನೆಲ್ಲ ನಾವು ಕೌಂಟ್ ಮಾಡಿ ಹೇಳ್ಬೋದು ಅಂದರೆ ನೀವು ನಿಮ್ಮ ಅನುಭವದಲ್ಲಿ ಒಂದು ಸರಿ reki ದೀಕ್ಷೆ ತಗೊಂಡು ರೇಕಿನ ನಾವು ಶುರು ಮಾಡಿದ್ವಿ ಅಂದರೆ ಯಾವೆಲ್ಲ ಒಂದು ಸೇಫ್ಟಿ ಪ್ರೊಟೆಕ್ಷನ್ಸು ಒಂದು ಬೆನಿಫಿಟ್ಸು ಸಿಗುತ್ತೆ?
ಹ್ಞೂ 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 ನಿಮ್ಮ ಸೆವೆನ್ ಚಕ್ರಾಸ್ ಆ್ಯಕ್ಟಿವೇಶನ್ ಆಗುತ್ತೆ.
ಹ್ಞೂ
ಸೆವೆನ್ ಚಕ್ರಾಸ್ ಆ್ಯಕ್ಟಿವೇಶನ್ ಆದಮೇಲೆ ನಿಮ್ಮ ಇಷ್ಟಾರ್ಥಗಳೆಲ್ಲ ಸಿದ್ಧಿ ಆಗುತ್ತೆ.
ಹ್ಞೂ
ನೀವು ಹೋಗುವಂತಹ ದಾರಿ ಸುಗಮವಾಗುತ್ತೆ.
ಹ್ಞೂ
ನೀವೇನು ಕೆಲಸ ಮಾಡ್ತಿರ್ತೀರ ತುಂಬ ಈಸಿಯಾಗಿ ಕೆಲಸಗಳಾಗ್ತಾ ಇರುತ್ತೆ. ಮತ್ತು ನಿಮ್ಮ ಸುತ್ತಮುತ್ತ ಇರುವಂಥ ಶತ್ರು ಬಾಧೆ ಇರ್ಬೋದು, ಅವೆಲ್ಲ ನಿವಾರಣೆ ಆಗುತ್ತೆ.
ಹ್ಞೂ
ಯಾಕಂತಂದರೆ ನಮ್ಮ ಚಕ್ರಗಳು ಯಾವಾಗ ಆ್ಯಕ್ಟಿವೇಶನ್ ಆಗುತ್ತೆ, ನಮ್ಮ ಅನಾಹತ ಚಕ್ರ ಇರ್ಬೋದು, ಮಣಿಪುರ ಚಕ್ರ ಇರ್ಬೋದು, ಆಗ ನಮ್ಮನ್ನು ನೋಡುವಂಥ ರೀತಿನೇ ಬೇರೆ ಆಗುತ್ತೆ.
ಹ್ಞೂ
ಯಾರಾದರೂ ನಮ್ಮನ್ನು ನೋಡಬೇಕು ಅಂತಂದರೆ ಅವ್ರಿಗೆ ಒಂದು ಒಳ್ಳೆ ಭಾವನೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ನನಗೆ ಅನಾಹತ ಚಕ್ರ, ಮೂಲಾಧಾರ, ಈ ಕೆಲವೊಂದು ಚಕ್ರಗಳು ಬ್ಲಾಕ್ ಆಗಿದೆ ಅಂದಾಗ ನಮ್ಮನ್ನು ನೋಡೋರು ಬೇರೆ ರೀತಿ ನೋಡ್ತಾರೆ, ಏ ಇವನೇನು, ಏ ಇವಳೇನು ಅನ್ನೋ ರೀತಿಲಿ.
ಹ್ಞೂ ಹ್ಞೂ
ಅದೇ ನಮ್ಮ ಚಕ್ರಗಳೆಲ್ಲ ಆ್ಯಕ್ಟಿವೇಶನ್ ಆದಾಗ ನಮ್ಮ ಜೊತೆ ಸುತ್ತಮುತ್ತ ಇರೋರೆಲ್ಲ ನಮ್ಮನ್ನು ಒಂದು ಪ್ರೀತಿಯಿಂದ ಕಾಣ್ತಾರೆ. ಸೊ ನಮ್ಮ ಜೀವನ ತುಂಬ ಅದ್ಭುತವಾಗಿರುತ್ತೆ.
ಸೊ ಅಂದರೆ ಇದು ತುಂಬ ಪ್ಲಸ್ಗಳೇ ಇರ್ತವೆ ಎಲ್ಲ.
ಹೌದು, ಏನೂ ಇಲ್ಲ, ಪಡ್ಕೊಳ್ಳೋದೇ ಆಗುತ್ತೆ.
ಸೊ ಇದರಲ್ಲಿ ಕಳ್ಕೊಳ್ಳೋದೇನಿಲ್ಲ, ಸಿಕ್ಕದೆಲ್ಲ ಪಡ್ಕೊಳ್ಳೋದೇ ಆಗುತ್ತೆ. ಬಟ್ ಅಷ್ಟೇ ಒಂದು ನಿಯಮನ ಫಾಲೋ ಮಾಡಲೇಬೇಕು.
ಫಾಲೋ ಮಾಡಬೇಕಂದ್ರೆ ಪ್ರತಿದಿನ ಪ್ರಾಕ್ಟೀಸ್ ಮಾಡಬೇಕು.
ಹ್ಞೂ ಯಾವ ಸಮಯ ನಮಗೆ ಇದು best madam?
ನಾನೇ ಹೇಳೋದು, ಜೀವನದಲ್ಲಿ ಸಮಯ ನೋಡಿ Sir, ನೀವು ಮಾರ್ನಿಂಗ್ ಆದರೂ ಮಾಡ್ಕೊಳ್ಳಿ, ನಿಮಗೆ ಟೈಮ್ ಇಲ್ಲ ಅಂದರೆ ಈವ್ನಿಂಗ್ ಆದರೂ ಮಾಡ್ಕೊಳ್ಳಿ, ನಿಮ್ಮ ಸಮಯಕ್ಕನುಸಾರವಾಗಿ ಒನ್ ಟೈಮ್ ಇರುತ್ತೆ ಪ್ರಾಕ್ಟೀಸು.
Daily one time ಇರಲೇಬೇಕು. ಎಷ್ಟು ಅವರು ಇದಕ್ಕೆ ಟೈಮ್ ಕೊಡಬೇಕು?
ಸರ್, ಒಂದು ಅರ್ಧ ಗಂಟೆಯಿಂದ ಒನ್ ಅವರ್ ಒಳಗಡೆ ನಿಮ್ಮ ಪ್ರಾಕ್ಟೀಸ್ ಮುಗ್ದೋಗುತ್ತೆ.
ಸೂಪರ್.
ನಿಮ್ಮ ಜೀವನದಲ್ಲಿ ಎಲ್ಲ ಒಳ್ಳೇದಾಗಬೇಕು ಅನ್ನೋದು ನಿಮಗಿದ್ರೆ ನೀವು ನಿಮ್ಮ ಜೀವನದಲ್ಲಿ ನಿಮಗಾಗಿ ಒಂದು ದಿನದಲ್ಲಿ ಒನ್ ಅವರ್ ಕೂಡ ನಿಮಗೆ ಸಮಯ ಕೊಡೋಕ್ಕಾಗಲ್ವಾ?
ಸೊ ಈಗ ನೆಕ್ಸ್ಟ್ ನಾವು ಈ ದೀಕ್ಷೆ ನಿಮ್ಮ ಹತ್ರ ಯಾರು ಪಡ್ಕೊಂಡಿರ್ತಾರೆ ಆ ಆ ಥರದ್ದು ಕೆಲವೊಂದು ಜನಗಳಿಗೆ ನಾವು ಫೋನ್ ಹಚ್ಚಿ ನಮ್ಮ ವೀಕ್ಷಕರ ಮುಂದೆ ಸೊ ಡೈರೆಕ್ಟಾಗಿ ಮಾತಾಡೋಣ, ಅವರ ಅನುಭವಗಳು ಏನು ಹೇಳ್ತಾರೆ ಕೇಳೋಣ. ಸೊ ವೀಕ್ಷಕರೇ, ಇದೊಂದು reki ಚಿಕಿತ್ಸೆ, ಇದೊಂದು ಟ್ರೀಟ್ಮೆಂಟ್ ಅಂತಲೇ ಕರಿಬೋದು. ದೀಕ್ಷೆ ಮತ್ತು reki ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಸಾಕಷ್ಟು ವಿಚಾರಗಳಿದ್ದಾವೆ, ಅದೊಂದು ದೊಡ್ಡದಾಗೇ ಇದೆ. ನಮ್ಗೆ ಅದರಲ್ಲಿ ಸ್ವಲ್ಪ ಸ್ವಲ್ಪ ಗೊತ್ತಿದೆ, ಬಟ್ ಅದನ್ನು ಯಾರು ದೀಕ್ಷೆ ಮೇಡಮ್ ಅವ್ರ ಕಡೆಯಿಂದ ಪಡ್ಕೊಂಡವರು ಅವರ ಅನುಭವಗಳೇನಿದೆ ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಮಾತಾಡ್ತೀನಿ ಡೈರೆಕ್ಟಾಗಿ ಫೋನಲ್ಲಿ. ಸೊ ತಪ್ಪದೇ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ತೆ.